Kadamba news ಫಸ್ಟ್ಗೆ ಸ್ವಾಗತ. ಮುಖ್ಯಾಂಶಗಳು. ಕುಮಟಾ ಅಘನಾಶಿನಿ ಮುಖ್ಯ ರಸ್ತೆಯಲ್ಲಿ ನಡೆಯುತ್ತಿರುವ ಡಾಂಬರೀಕರಣ ಕಾಮಗಾರಿಯನ್ನು ಪರಿಶೀಲನೆ ನಡೆಸಲಾಯಿತು. ಒಂಬತ್ತು ತಿಂಗಳ ಬಳಿಕ ಶಿರಸಿಗೆ ಕಾಯಂ ಅಬಕಾರಿ ಡಿವೈಎಸ್ಪಿಯಾಗಿ ದಿವ್ಯಾ ಶೆಟ್ಟಿಯವರು ಆಗಮಿಸಿದ್ದಾರೆ. ಉತ್ತಮ ಸಮಾಜ ನಿರ್ಮಾಣವಾಗಲು ಶಿಕ್ಷಣ ಮತ್ತು ಸಂಸ್ಕಾರ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ: ಶಾಸಕ ಭೀಮಣ್ಣ ನಾಯ್ಕ. ರಾಜ್ಯಗಳು ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಕೇಂದ್ರ ಸರ್ಕಾರ ರಾಜ್ಯಗಳ ಬೆನ್ನಿಗೆ ನಿಲ್ಲಬೇಕು: ಶಾಸಕ ಶ್ರೀನಿವಾಸ ಮಾನೆ. ಎಲ್ಲರ ಮನಸೂರೆಗೊಂಡ ಸರ್ಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆಯ ವಾರ್ಷಿಕೋತ್ಸವ. ಆಯುಷ್ಮಾನ್ ಆರೋಗ್ಯ ಮಂದಿರವನ್ನು ಉದ್ಘಾಟಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ಮರ್ಯಾದಾ ಹತ್ಯೆ ಮಾಡಿದವರಿಗೆ ಮರಣ ದಂಡನೆ ಶಿಕ್ಷೆ ಆಗಲಿ: ಅರ್ಜುನ್ ಮಿಂಟಿ. ಜಿಲ್ಲಾ ಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ಸನ್ನಿಧಿ ರವೀಂದ್ರ ಭಟ್ ಸಾಧನೆ. ಜಿಲ್ಲಾ ಮಟ್ಟದ ವಿಶೇಷ ತರಬೇತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಇಂದು ಕುಮಟಾ ಅಘನಾಶಿನಿ ಮುಖ್ಯ ರಸ್ತೆಯಲ್ಲಿ ನಡೆಯುತ್ತಿರುವ ಡಾಂಬರೀಕರಣ ಕಾಮಗಾರಿಯನ್ನು ಪಂಚಾಯತ್ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರೊಂದಿಗೆ ಭೇಟಿ ನೀಡಿ ಪರಿಶೀಲಿಸಲಾಯಿತು. ಕಾಮಗಾರಿಯ ಪ್ರಗತಿಯನ್ನು ಸ್ಥಳದಲ್ಲೇ ಅವಲೋಕಿಸಿ ಗುತ್ತಿಗೆದಾರರಿಗೆ ಯಾವುದೇ ತಪ್ಪುಗಳಿಲ್ಲದೆ ಉತ್ತಮ ಗುಣಮಟ್ಟದ ಕಾಮಗಾರಿಯನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವಂತೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಯಿತು. ಸಾರ್ವಜನಿಕರಿಗೆ ದೀರ್ಘಕಾಲ ಉಪಯುಕ್ತವಾಗುವಂತೆ ರಸ್ತೆ ನಿರ್ಮಾಣವಾಗಬೇಕು ಎಂಬುದರ ಮೇಲೆ ವಿಶೇಷ ಒತ್ತಡ ನೀಡಲಾಯಿತು. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಹೊನ್ನಾವರ ಕತಗಾಲ ರಸ್ತೆ ಒಂದೂವರೆ ಕಿಲೋಮೀಟರ್ನಿಂದ ನಾಲ್ಕೂವರೆ ಕಿಲೋಮೀಟರ್ವರೆಗೆ ರಸ್ತೆಯ ಆಯ್ದ ಭಾಗಗಳಲ್ಲಿ ಮರುಡಾಂಬರೀಕರಣ ಕಾಮಗಾರಿಗೆ ಅಂದಾಜು ಅರವತ್ತು ಲಕ್ಷ ರೂಪಾಯಿ ಮೊತ್ತ ಅನುದಾನ ಒದಗಿಸಿದ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ನೆಚ್ಚಿನ ಶಾಸಕರಾದ ಸನ್ಮಾನ್ಯ ಶ್ರೀ ದಿನಕರ್ ಕೆ ಶೆಟ್ಟಿಯವರಿಗೆ ಹಾರ್ದಿಕ ಸುಸ್ವಾಗತ. ಸ್ವಾಗತ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮ ಪಂಚಾಯತ್ ಕಲ್ಲಬ್ಬೆ ಹಾಗೂ ಸಮಸ್ತ ಊರ ನಾಗರಿಕರು. ಒಂಬತ್ತು ತಿಂಗಳಿನಿಂದ ಖಾಲಿ ಇದ್ದ ಶಿರಸಿ ಉಪವಿಭಾಗದ ಅಬಕಾರಿ ಡಿವೈಎಸ್ಪಿಯಾಗಿ ದಿವ್ಯಾ ಶೆಟ್ಟಿ ಆಗಮಿಸಿದ್ದಾರೆ. ಈ ಹಿಂದೆ ಅಬಕಾರಿ ಡಿವೈಎಸ್ಪಿಯವರು ಬೀದರ್ಗೆ ವರ್ಗಗೊಂಡ ಬಳಿಕ ಶಿರಸಿ ಅಬಕಾರಿ ಡಿವೈಎಸ್ಪಿ ಹುದ್ದೆ ಖಾಲಿಯಾಗಿತ್ತು. ನಂತರ ಕೆಲವು ತಿಂಗಳ ಸಿಪಿಐ ಹುದ್ದೆಯ ಹುದ್ದೆಯೂ ಖಾಲಿಯಾಗಿ ಒಂದು ರೀತಿ ಕೊರತೆಯ ಕಚೇರಿಯೇ ಆಗಿತ್ತು. ಇತ್ತೀಚೆಗಷ್ಟೇ ಸಿಪಿಐ, ಪಿಎಸ್ಐಗಳ ಆಗಮನವಾಗಿದೆ. ಇದೀಗ ಪ್ರೊಬೇಷನರಿ ಅವಧಿ ಮುಗಿಸಿರುವ ದಿವ್ಯಾ ಶೆಟ್ಟಿ ಅವರಿಗೆ ಶಿರಸಿಗೆ ಪ್ರಥಮ ಪೋಸ್ಟಿಂಗ್ ನೀಡಿದ್ದು, ಅವರು ಆಗಮಿಸಿ ಅಧಿಕಾರ ವಹಿಸಿಕೊಂಡಿದ್ದಾರೆ.
Sirsi shopping festival, Surabhi handloom ಮತ್ತು ಹ್ಯಾಂಡಿಕ್ರಾಫ್ಟ್ ಎಕ್ಸ್ಪೋ. ಪ್ರಪ್ರಥಮ ಬಾರಿಗೆ ಶಿರಸಿ ನಗರದಲ್ಲಿ ಹೊಸ ಡಿಸೈನ್ಗಳು ಬಂದಿರುತ್ತವೆ. ಭಾರತದಲ್ಲಿ ತಯಾರಾದ ವಸ್ತುಗಳ ಎಕ್ಸ್ಪೋ ಇಂದೇ ಸಂದರ್ಶಿಸಿರಿ. ಕರಕುಶಲ ಕೈಮಗ್ಗದ ವಸ್ತುಗಳನ್ನು ಕೊಳ್ಳಿರಿ, ಕರಕುಶಲ ಕರ್ಮಿಗಳನ್ನು ಪ್ರೋತ್ಸಾಹಿಸಿ. ಡಿಸೆಂಬರ್ ಎಂಟರಿಂದ ಜನವರಿ ಹದಿನಾಲ್ಕರವರೆಗೆ ಮುಂಜಾನೆ ಹತ್ತು ಮೂವತ್ತರಿಂದ ರಾತ್ರಿ ಒಂಬತ್ತು ಮೂವತ್ತರವರೆಗೆ ಎಂಟ್ರಿ ಮತ್ತು ಪಾರ್ಕಿಂಗ್ ಫ್ರೀ ಆಗಿರುತ್ತದೆ. ಕ್ರಿಸ್ಮಸ್ ಮತ್ತು ಹೊಸ ವರ್ಷವನ್ನ ನಮ್ಮೊಂದಿಗೆ ಸಂಭ್ರಮಿಸಿ. ನಮ್ಮಲ್ಲಿ ಪುರುಷರಿಗೆ ಟಿ ಶರ್ಟ್ಗಳು, ಜೀನ್ಸ್ ಪ್ಯಾಂಟ್, ಫಾರ್ಮಲ್ಸ್ ಹಾಗೂ ಮಹಿಳೆಯರಿಗೆ ಸಾರಿ, ಚೂಡಿದಾರ್, ಕುರ್ತೀಸ್, ಲೆಗಿನ್ಸ್ ಇನ್ನೂ ಹಲವು ವಿನ್ಯಾಸದ ಉಡುಪುಗಳು ರಿಯಾಯಿತಿ ದರದಲ್ಲಿ ಲಭ್ಯ. ಅಷ್ಟೇ ಅಲ್ಲದೆ ಮ್ಯಾಟ್ಗಳು, ಗೃಹ ಬಳಕೆಯ ಎಲ್ಲ ತರಹದ ವಸ್ತುಗಳು ಲಭ್ಯವಿದ್ದು, ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿಧದ ಹ್ಯಾಂಡ್ಲೂಮ್ ಮತ್ತು ಹ್ಯಾಂಡಿಕ್ರಾಫ್ಟ್ ಲಭ್ಯವಿದ್ದು, ಇಂದೇ ಭೇಟಿ ನೀಡಿ. ವಿಕಾಸಾಶ್ರಮ ಮೈದಾನ, ನಗರಸಭೆ ಪಕ್ಕ, ಅಶ್ವಿನಿ ಸರ್ಕಲ್, ಶಿರಸಿ. ಉತ್ತಮ ಸಮಾಜ ನಿರ್ಮಾಣವಾಗಲು ಶಿಕ್ಷಣ ಮತ್ತು ಸಂಸ್ಕಾರ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಯಾವ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರದು. ಸರ್ಕಾರದ ಸವಲತ್ತನ್ನು ಪಡೆದು ಉನ್ನತ ವ್ಯಾಸಂಗ ಮಾಡುವ ಮೂಲಕ ದೇಶಕ್ಕೆ ಒಳ್ಳೆಯ ಪ್ರಜೆಯಾಗಬೇಕು ಎಂದು ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ಮಂಗಳವಾರ ನೀಲೇಕಣಿ ಶ್ರೀ ವೆಂಕಟರಾವ್ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಾರ್ಷಿಕ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿಯವರು, ಪ್ರಾಚಾರ್ಯರು, ಉಪನ್ಯಾಸಕರು, ಸಿಬ್ಬಂದಿಗಳು ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಬಾಲ ಯೇಸುವಿನ ಜನನವು ನಾಡಿನ ಸಮಸ್ತ ಜನರ ಮನ ಮನೆಗಳಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆಯ ಉಡುಗೊರೆಗಳನ್ನು ಹೊತ್ತು ತಂದು ಶಾಂತಿಯುತ, ಪ್ರಗತಿಯುತ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತಾರನ್ನು ದಯಪಾಲಿಸಲೆಂದು ಶುಭ ಹಾರೈಸುತ್ತೇವೆ. ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಕಾರವಾರ. ಸಹಕಾರಿ ಕ್ಷೇತ್ರದಲ್ಲಿ ಮಾದರಿಯಾದ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸಹಕಾರಿ. ಡೆಪಾಸಿಟ್ ಮೇಲೆ ಆಕರ್ಷಕ ಬಡ್ಡಿ ದರಗಳು ಹದಿನೈದು ದಿನಗಳಿಂದ ಐದು ವರ್ಷದವರೆಗೆ. ಎಂಟು ಪರ್ಸೆಂಟ್ ಪ್ರತಿ ವರ್ಷ ಬಡ್ಡಿ ದರದಲ್ಲಿ ಮಾಸಿಕ ವರಮಾನ ಯೋಜನೆ, ಅಂಜಲಿ ಕ್ಯಾಶ್ ಸರ್ಟಿಫಿಕೇಟ್. ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ ನೂರ ಹನ್ನೊಂದು ಶಾಖೆಗಳು. ಉತ್ತರ ಕನ್ನಡ ನಲವತ್ತೇಳು, ಮಂಗಳೂರು ಹದಿನಾರು, ಉಡುಪಿ ಹನ್ನೆರಡು, ಮೈಸೂರು ಎರಡು, ಶಿವಮೊಗ್ಗ ಹತ್ತು, ಚಿಕ್ಕಮಗಳೂರು ಮೂರು, ಧಾರವಾಡ ಒಂಬತ್ತು, ಬೆಳಗಾವಿ ನಾಲ್ಕು, ಹಾವೇರಿ ಎಂಟು. ಟೋಟಲ್ ಇನ್ಸೂರೆನ್ಸ್ ಕೇರ್ ಪ್ರತಿಷ್ಠಿತ ಎಲ್ಐಸಿ, ಯುನೈಟೆಡ್ ಇನ್ಸೂರೆನ್ಸ್, ಇಫ್ಕೋ ಟೋಕಿಯೋರವರ ಸಹಯೋಗದಲ್ಲಿ ಕರ್ನಾಟಕದ ಜಿಲ್ಲೆಗಳು ಹಾಗೂ ಉತ್ತರ ಕನ್ನಡದ ಹಳ್ಳಿ ಹಳ್ಳಿಗಳಲ್ಲೂ ಹೊಂದಿರುವ ನಮ್ಮ ಎಲ್ಲ ಶಾಖೆಗಳಲ್ಲಿ ಸೇರಿದಂತೆ ಜೀವ ವಿಮೆ ಸೇರಿದಂತೆ ಆರೋಗ್ಯ, ಅಪಘಾತ, ವಾಹನ, ಬೋಟ್, ಮಷಿನರಿ, ಸ್ಟಾಕ್, ಜಾನುವಾರು ಹೀಗೆ ಎಲ್ಲ ಬಗೆಯ ವಿಮಾ ಸೌಲಭ್ಯಗಳು.
ನಮ್ಮ ಸಹಕಾರಿಯಲ್ಲಿ ಸಿಗುವ ವಿವಿಧ ಸಾಲ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಿರಿ. ಜಮೀನು ಹಾಗೂ ಕಟ್ಟಡ ಒತ್ತಿ ಸಾಲ, ಗೃಹ ಸಾಲ, ಗೃಹ ಬಳಕೆ ಸಾಮಗ್ರಿಗಳ ಸಾಲ, ವಾಹನ ಸಾಲ, ವ್ಯಾಪಾರ ಸಾಲ, ಮದುವೆ ಸಾಲ, ಓವರ್ ಡ್ರಾಫ್ಟ್ ಸಾಲ, ಗೃಹ ಅಲಂಕಾರಿ ವಸ್ತುಗಳ ಸಾಲ, ಸ್ವ ಉದ್ಯೋಗ ಸಾಲ. ಸೈಂಟ್ ಮಿಲಾಗ್ರಿಸ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಕಾರವಾರ. ಆಕರ್ಷಕ ಠೇವು ಯೋಜನೆ, ಸಾಲ ನೀಡಿಕೆ, ಮೌಲ್ಯಾಧಾರಿತ ಸೇವೆ, ಇನ್ಸುರೆನ್ಸ್. ಪ್ರಧಾನ ಕಚೇರಿ, Karwar. Mobile number zero eight three eight two double two three six double zero ಹಾಗೂ nine five one three eight three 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 zero three. ರಾಜ್ಯಗಳು ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಕೇಂದ್ರ ಸರ್ಕಾರ ಬೆನ್ನಿಗೆ ನಿಲ್ಲುವ ಬದಲು ಹೆಚ್ಚಿನ ಆರ್ಥಿಕ ಹೊರೆ ಹೇರಿ ಇನ್ನಷ್ಟು ಆತಂಕ ಸೃಷ್ಟಿಸುತ್ತಿರುವುದು ಅಭಿವೃದ್ಧಿ ಕುಂಠಿತವಾಗಲು ನೇರ ಕಾರಣವಾಗುತ್ತಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಅಸಮಾಧಾನ ವ್ಯಕ್ತಪಡಿಸಿದರು. ಮಂಗಳವಾರ ಇಲ್ಲಿನ ಕೃಷಿ ಇಲಾಖೆಯಲ್ಲಿ ಆಯೋಜಿಸಿದ್ದ ರೈತ ದಿನಾಚರಣೆ ಉದ್ಘಾಟಿಸಿ ಅವರು ಮಾತನಾಡಿದರು. ಅಧಿಕಾರ ಮುಖ್ಯವಲ್ಲ, ನಮ್ಮ ಆಡಳಿತ ಹೇಗಿತ್ತು ಎಂಬುದೇ ಮುಖ್ಯ ಸಂಗತಿ. ಆದರೆ ರಾಜ್ಯದ ಆಡಳಿತದ ಮೇಲೆ ಕೇಂದ್ರ ಸರ್ಕಾರ ಮತ್ತು ಹಲವು ಹೊರೆಗಳನ್ನು ಹಾಕಿ ಅಭಿವೃದ್ಧಿಗೆ ಮಾರಕವಾಗುತ್ತಿದೆ. ಬ್ರಿಟಿಷ್ ಆಡಳಿತ ಮುಕ್ತವಾದ ಭಾರತ ಈಗ ಆಹಾರ ಭದ್ರತೆ ಹೊಂದಿದೆ. ಆಹಾರಕ್ಕಾಗಿ ವಿದೇಶಿ ಅವಲಂಬನೆಯಿಂದ ಮುಕ್ತವಾಗಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ ಉತ್ತಂಗಿ, ಮಹಾಲಿಂಗಪ್ಪ ಬಿದರಮಳಿ, ಸುರೇಶಗೌಡ ಪಾಟೀಲ್, ಮರಿಗೌಡ ಪಾಟೀಲ್, ಚನ್ನಬಸಪ್ಪ ಹಾವಣಗಿ, ಮಹೇಶ್ ಬಣಕಾರ, ಕುಮಾರಗೌಡ ಪಾಟೀಲ್, ಬಸವರಾಜ ಎಲಿ, ಪಂಚಾಕ್ಷರಿಗೌಡ ಪಾಟೀಲ್, ಸಣ್ಣಿಂಗಪ್ಪ ಕೊಪ್ಪದ, ಅಡಿವೆಪ್ಪ ಆಲದಕಟ್ಟಿ, ಮಾಲತೇಶ್ ಪರಪ್ಪನವರ, ಶಿವನಗೌಡ ಕಬ್ಬಕ್ಕಿ, ಬಸವಂತಪ್ಪ ಮೆಳ್ಳಳ್ಳಿ, ರುದ್ರಪ್ಪ ಬಳಿಗಾರ ಹಾಜರಿದ್ದರು. ಇಲ್ಲಿನ ಚನ್ನಪಟ್ಟಣದ ಹನುಮಂತ ದೇವಸ್ಥಾನದ ಬಳಿಯ ಸರಕಾರಿ ಮಾದರಿ ಕನ್ನಡ ಗಂಡು ಮಕ್ಕಳ ಶಾಲೆ ವಾರ್ಷಿಕೋತ್ಸವ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಲೆಕ್ಕ ಪರಿಶೋಧಕ, ಶಾಲೆಯ ಹಳೆ ವಿದ್ಯಾರ್ಥಿ ಶ್ರೀಧರ್ ಆಚಾರ್ಯ ಮಾತನಾಡಿ, ಪ್ರಾಥಮಿಕ ಶಾಲಾ ಹಂತವು ಶೈಕ್ಷಣಿಕ ಬದುಕನ್ನು ರೂಪಿಸುವಂತಹ ಹಂತವಾಗಿದೆ. ಈ ಹಂತದಲ್ಲಿನ ಶಾಲೆ ಮತ್ತು ಶಿಕ್ಷಕರೊಂದಿಗಿನ ಅನುಬಂಧವು ಜೀವನಪೂರ್ತಿ ನೆನಪಿಡುವಂತದ್ದಾಗಿದೆ. ವಿದ್ಯಾರ್ಥಿಗಳು ಕೀಳರಿಮೆಯನ್ನು ಬಿಟ್ಟು ಓದುವುದನ್ನು ತಪಸ್ಸನ್ನಾಗಿ ಮಾಡಿಕೊಂಡು ಸಾಧನೆಯನ್ನ ಮಾಡಬೇಕು. ಬದುಕಿನಲ್ಲಿ ಯಶಸ್ಸು ಗಳಿಸಿದ ನಂತರ ನಾವು ಕಲಿತ ಶಾಲೆಗೆ ನಮ್ಮಿಂದಾದ ಸೇವೆಯನ್ನ ಸಲ್ಲಿಸಬೇಕು ಎಂದು ನುಡಿದರು. ನಾಗಯಕ್ಷಿ ಮಹಾಸತಿ ದೇವಸ್ಥಾನದ ಧರ್ಮದರ್ಶಿಗಳಾದ ರಾಮದಾಸ್ ಪ್ರಭು ವಿದ್ಯಾರ್ಥಿಗಳ ಕತೆ, ಕವಿತೆ, ಲೇಖನಗಳನ್ನು ಒಳಗೊಂಡ ಹಸ್ತಪ್ರತಿಯನ್ನು ಬಿಡುಗಡೆಗೊಳಿಸಿ ವಿದ್ಯಾರ್ಥಿಗಳು ಶಾಲೆಯಲ್ಲಿ ಉತ್ತಮ ಜ್ಞಾನವನ್ನು ಪಡೆದುಕೊಳ್ಳುವುದರ ಜೊತೆಗೆ ಸಂಸ್ಕಾರವನ್ನು, ದೇಶಭಕ್ತಿಯನ್ನು ರೂಢಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂಎನ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಉಲ್ಲಾಸ್ ನಾಯ್ಕ್, ಸಿಆರ್ಪಿ ಗೋಪಾಲ್ ನಾಯ್ಕ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಜಯಂತ್ ಬಡಾಳ್, ಕಿರಣ್ ಚಂದಾವರ, ಎಸ್ಡಿಎಂಸಿ ಅಧ್ಯಕ್ಷ ರಾಮಚಂದ್ರ ದೇವಾಡಿಗ, ಉಪಾಧ್ಯಕ್ಷೆ ಪಾರ್ವತಿ ನಾಯ್ಕ್, ಎಸ್ಡಿಎಂಸಿ ನಿಕಟಪೂರ್ವ ಅಧ್ಯಕ್ಷ ಹರೀಶ್ ದೇವಾಡಿಗ ಮುಂತಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಲಾ ವಾರ್ಷಿಕೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಕ್ರೀಡೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯ ವಿಶೇಷವಾಗಿತ್ತು. ಶಿಕ್ಷಕಿ ದೀಪಾ ಗೌಡ ವರದಿಯನ್ನ ವಾಚಿಸಿದರು. ಶಿಕ್ಷಕರಾದ ರಾಧಾ ದೇವಾಡಿಗ, ಚೈತ್ರ ನಾಯ್ಕ್ ಬಹುಮಾನ ವಿತರಣೆಯನ್ನ ನಿರ್ವಹಿಸಿದರು. ಜಾನಕಿ ದೇವಾಡಿಗ ವಂದಿಸಿದರು. ಕಾರ್ಯಕ್ರಮದಲ್ಲಿ ಗಣಪತಿ ಭಟ್, ನಾಗರಾಜ್ ದೇವಾಡಿಗ, ಅಶ್ವಿನಿ ನಾಯ್ಕ್, ನಾಗೇಂದ್ರ ಆಚಾರ್ಯ, ಮೋಹನ್ ನಾಯ್ಕ್, ವಿದ್ಯಾರ್ಥಿಗಳು, ಪಾಲಕರು, ಎಸ್ಡಿಎಂಸಿ ಸದಸ್ಯರು, ಹಳೆ ವಿದ್ಯಾರ್ಥಿ ಸಂಘದ ಸದಸ್ಯರು, ಶಿಕ್ಷಕ ವೃಂದ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವೈವಿಧ್ಯಮಯ ನೃತ್ಯ ಹಾಗೂ ಮನರಂಜನಾ ಕಾರ್ಯಕ್ರಮ ಅತ್ಯಂತ ಸುಂದರವಾಗಿ ಮೂಡಿಬಂದು ಎಲ್ಲರ ಮನಸೂರೆಗೊಂಡಿತಲ್ಲದೆ ವಿದ್ಯಾರ್ಥಿಗಳೇ ಕಾರ್ಯಕ್ರಮವನ್ನು ನಿರೂಪಿಸಿದ್ದು ವಿಶೇಷವಾಗಿತ್ತು. ಡಿಸೆಂಬರ್ ಇಪ್ಪತ್ಮೂರರಂದು ತಾಲೂಕಿನ ಹುನಗುಂದ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಗಡಿ ಗ್ರಾಮದಲ್ಲಿ ಆಯುಷ್ಮಾನ್ ಆರೋಗ್ಯ ಮಂದಿರವನ್ನು ಮಂಗಳವಾರ ಶಾಸಕರಾದ ಶಿವರಾಂ ಹೆಬ್ಬಾರ್ ಅವರು ಉದ್ಘಾಟಿಸಿದರು. ನಂತರ ಅಂಗಡಿಯ ಲಮಾಣಿ ತಾಂಡಾದಲ್ಲಿ ನೂತನ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆಯನ್ನು ನೆರವೇರಿಸುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮರ್ಯಾದಾ ಹತ್ಯೆ ಮಾಡಿದವರಿಗೆ ಮರಣದಂಡನೆ ಶಿಕ್ಷೆಯಾಗಬೇಕು ಎಂದು ಭೀಮಗರ್ಜನೆ ಸಂಘಟನೆಯ ಜಿಲ್ಲಾಧ್ಯಕ್ಷ ಅರ್ಜುನ್ ಮಿಂಟಿ ಆಗ್ರಹಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ನಡೆದ ಘಟನೆ ಸಂಪೂರ್ಣ ಸಮಾಜವೇ ತಲೆತಗ್ಗಿಸುವ ಸಂಗತಿಯಾಗಿದ್ದು, ಜಾತಿ ಮನಸ್ಥಿತಿಯ ಭಯೋತ್ಪಾದಕರಿಗೆ ತಕ್ಕ ಶಿಕ್ಷೆಯಾಗಬೇಕು. ಅಲ್ಲದೆ ಪ್ರೇಮಿಗಳು ಪ್ರೀತಿಸಿ ಅಂತರ್ಜಾತಿ ವಿವಾಹವಾಗಿದ್ದಕ್ಕೆ ಸ್ವಂತ ಗರ್ಭಿಣಿ ಮಗಳನ್ನೇ ಕೊಂದ ಅಪ್ಪ, ತನ್ನ ಮಗಳು ದಲಿತ ಯುವಕನನ್ನ ಮದುವೆ ಮಾಡಿಕೊಂಡಳು ಅನ್ನೋ ಕಾರಣ ಮುಂದಿಟ್ಟುಕೊಂಡು ತುಂಬು ಗರ್ಭಿಣಿಯಾದ ಮಗಳನ್ನು ಮರ್ಯಾದಾ ಹತ್ಯೆ ಮಾಡಿರುವುದು ಆಶ್ಚರ್ಯಕರ ಮತ್ತು ನೋವಿನ ಸಂಗತಿ. ಅಲ್ಲದೆ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಕೂಡ ಸಮಾಜದಲ್ಲಿ ಇನ್ನೂ ಕೂಡ ಜಾತಿಯ ಪಿಡುಗು ಹೋಗದೇ ಇರುವುದು ಇಂಥ ಕ್ರೂರ ಘಟನೆಗೆ ಸಾಕ್ಷಿಯಾಗಿದೆ. ಧರ್ಮವನ್ನು ಕೇಳಿ ಕಾಶ್ಮೀರದಲ್ಲಿ ಕೊಂದ ಉಗ್ರರಿಗೂ ಮತ್ತು ಜಾತಿ ಭೇದ ಮಾಡುವವರು ಇಬ್ಬರು ಕೂಡ ಉಗ್ರವಾದಿಗಳೇ. ಇಬ್ಬರು ಕೂಡ ದೇಶಕ್ಕೆ ಅಂಟಿದ ದೊಡ್ಡ ರೋಗಗ್ರಸ್ತರು. ಹುಟ್ಟಿಸಿದ ಕಾರಣಕ್ಕೆ ಕೊಲ್ಲುವ ಹಕ್ಕು ಯಾರಿಗೂ ಇಲ್ಲ. ಹಿಂದೂ ನಾವೆಲ್ಲ ಒಂದು ಎನ್ನುವ ಸಂಘಟನೆಯವರು ಒಬ್ಬರು ಕೂಡ ಈ ಘಟನೆಯನ್ನು ಪ್ರತಿಭಟಿಸುತ್ತಿಲ್ಲ. ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಕೊಂದ ಆರೋಪಿಯನ್ನು ಮತ್ತು ಆತನಿಗೆ ಸಹಕರಿಸಿದವರನ್ನು ದೌರ್ಜನ್ಯ ಕಾನೂನಿನಡಿಯಲ್ಲಿ ಮತ್ತು ಭಾರತೀಯ ದಂಡ ಸಂಹಿತೆ ಅಡಿಯಲ್ಲಿ ಮರಣದಂಡನೆ ಶಿಕ್ಷೆಗೆ ಒಳಪಡಿಸಲು ಕ್ರಮ ಕೈಗೊಳ್ಳಬೇಕು ಮತ್ತು ನೊಂದ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಧನಸಹಾಯ ಮಾಡಬೇಕು ಎಂದು ಭೀಮಗರ್ಜನೆ ಸಂಘಟನೆಯ ಜಿಲ್ಲಾ ಅಧ್ಯಕ್ಷ ಅರ್ಜುನ್ ಮಿಂಟಿ ಅವರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ನೈತಿಕ ಶಿಕ್ಷಣ ಯೋಜನೆ ಶಾಂತಿವನ ಟ್ರಸ್ಟ್ ವತಿಯಿಂದ ಭಟ್ಕಳದಲ್ಲಿ ಸೋಮವಾರ ಆಯೋಜಿಸಿದ್ದ ನೈತಿಕ ಮತ್ತು ಮೌಲ್ಯಾಧಾರಿತ ಪುಸ್ತಕದ ಅಧ್ಯಯನದ ಆಧಾರ ಜಿಲ್ಲಾಮಟ್ಟದ ಭಾಷಣ ಸ್ಪರ್ಧೆಯಲ್ಲಿ ಸನ್ನಿಧಿ ರವೀಂದ್ರ ಭಟ್ ಜಿಲ್ಲಾ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದು ಧರ್ಮಸ್ಥಳದಲ್ಲಿ ನಡೆಯುವ ರಾಜ್ಯಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾಳೆ. ನಗರದ ಶಾಸಕರ ಮಾದರಿ ಶಾಲೆಯ ಆಂಗ್ಲ ಮಾಧ್ಯಮದವರ ಆರನೇ ತರಗತಿಯಲ್ಲಿ ಓದುತ್ತಿರುವ ಈಕೆ ಹುತ್ಕಾರಿನ ರವೀಂದ್ರ ಭಟ್ ಮತ್ತು ಉಷಾ ಭಟ್ ದಂಪತಿ ಪುತ್ರಿ.
ಡಿಸೆಂಬರ್ ಇಪ್ಪತ್ತೆರಡು ನಗರದ ಟಿಎಸ್ಎಸ್ ಪ್ರಧಾನ ಕಚೇರಿಯಲ್ಲಿ ಸೋಮವಾರ ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ ತಾಲೂಕುಗಳ ಪ್ರಾಥಮಿಕ ಮತ್ತು ಮಾರಾಟ ಸಹಕಾರ ಸಂಘಗಳ ಪದಾಧಿಕಾರಿಗಳಿಗೆ, ನಿರ್ದೇಶಕರಿಗೆ ಮತ್ತು ಮುಖ್ಯ ಕಾರ್ಯನಿರ್ವಾಹಕರುಗಳಿಗೆ ಜಿಲ್ಲಾ ಮಟ್ಟದ ಒಂದು ದಿನದ ವಿಶೇಷ ತರಬೇತಿ ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಿತು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿಯಮಿತ ಬೆಂಗಳೂರು, ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ನಿಯಮಿತ Kumta, T S S limited Sirsi, T M S limited Sirsi, T M S limited Siddapura, T M S limited Yellapur, T R C ಹಾಗೂ ಶಿರಸಿ, ಸಿದ್ದಾಪುರ, ಯಲ್ಲಾಪುರ, ಮುಂಡಗೋಡ ತಾಲೂಕುಗಳ ಪ್ರಾಥಮಿಕ ಮತ್ತು ಮಾರಾಟ ಸಹಕಾರ ಸಂಘಗಳ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮತ್ತಿಘಟ್ಟ ದೀಪ ಬೆಳಗುವುದರ ಮೂಲಕ ನಾಲ್ಕನೇ ಆವೃತ್ತಿಯ ತರಬೇತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಂಪನ್ಮೂಲ ವ್ಯಕ್ತಿಗಳಿಂದ ಇದು ಎರಡನೇ ಬಾರಿ ಸಂಘದಲ್ಲಿ ತರಬೇತಿ ಆಯೋಜಿಸಿದ್ದು, ಬಿರುಸಿನ ಕೃಷಿ ಚಟುವಟಿಕೆಯ ನಡುವೆಯೂ ಸಹಕಾರಿಗಳು ತರಬೇತಿಗೆ ಆಗಮಿಸಿದ್ದು ಸಂತಸ ತಂದಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಸಹಕಾರಿ ಕಾಯ್ದೆಯಲ್ಲಿನ ಬದಲಾವಣೆಗಳು ಮೂವತ್ತರಿಂದ ನಲವತ್ತು ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿ ತಿಳುವಳಿಕೆ ಹೊಂದಿದವರಿಗೂ ಗೊಂದಲಕ್ಕೀಡು ಮಾಡುವಂತಿದೆ. ವಕೀಲರು, ನ್ಯಾಯಾಧೀಶರುಗಳು ಕೂಡ ಸರಿಯಾದ ತೀರ್ಪು ನೀಡುವಲ್ಲಿ, ಪ್ರಕರಣ ಇತ್ಯರ್ಥ ಮಾಡುವಲ್ಲಿ ಹಿಂದೆ ಬೀಳುತ್ತಿದ್ದಾರೆ ಎಂದರು. ಅಲ್ಲದೆ ಸಹಕಾರಿ ಕಾಯ್ದೆ ಮತ್ತು ಸಹಕಾರ ಸಂಸ್ಥೆಗಳ ಬೈಲಾಗಳಲ್ಲಿ ಪದೇ ಪದೇ ತಿದ್ದುಪಡಿಗಳಾಗುವುದು ನೆನಪಿನಲ್ಲಿಟ್ಟು ಕಾರ್ಯನಿರ್ವಹಿಸುವುದು ಸುಲಭವಲ್ಲ. ಕಾರಣ ಕಾಲಕಾಲಕ್ಕೆ ತಜ್ಞರಿಂದ ತರಬೇತಿ ಕಾರ್ಯಾಗಾರಗಳು ಜರುಗಿದರೆ ಎಲ್ಲ ಸಹಕಾರಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಾಧ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಟಿಎಂಎಸ್ ಲಿಮಿಟೆಡ್ ಶಿರಸಿ ಅಧ್ಯಕ್ಷರಾದ ಶ್ರೀ ಜಿ ಟಿ ಹೆಗಡೆ ತಟ್ಟಿಸರ ಮಾತನಾಡಿ, PACS marketing society, D C C bank ಹೀಗೆ ಸಹಕಾರ ಸಂಘ ಬ್ಯಾಂಕ್ಗಳ ಚುನಾವಣೆಗಳು ಒಟ್ಟಿಗೆ ಸಂಭವಿಸುವುದಿಲ್ಲ. ಒಬ್ಬ ಅಧ್ಯಕ್ಷ ಅಥವಾ ನಿರ್ದೇಶಕ ಎರಡಕ್ಕಿಂತ ಹೆಚ್ಚು ಡೆಲಿಗೇಷನ್ ಪಡೆಯುವಂತಿಲ್ಲ ಎಂಬ ವಿಚಾರಕ್ಕೆ ಸಮರ್ಪಕ ಉತ್ತರ ಸಂದರ್ಭಕ್ಕೆ ಒದಗಿ ಬರದೆ ಕೆಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ತೊಂದರೆಯಾಯಿತು. ಚುನಾವಣೆ ಮುಗಿದರೂ ಫಲಿತಾಂಶ ವಿಳಂಬ ಗ್ರಾಹಕರ ಸದಸ್ಯರ ವ್ಯವಹಾರಕ್ಕೆ ತೊಂದರೆಯಾಗುವಂತದ್ದು. ತರಬೇತಿ ನೀಡುವವರು ಈ ನಿಟ್ಟಿನಲ್ಲಿ ಗಮನ ಹರಿಸಬೇಕು ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಿರಸಿ ಅಧ್ಯಕ್ಷರಾದ ಶ್ರೀ ಶಂಭುಲಿಂಗ ಹೆಗಡೆ ನಡಗೋಡ, ಟಿಎಸ್ಎಸ್ ಉಪಾಧ್ಯಕ್ಷ ಶ್ರೀ ಎಂಎನ್ ಭಟ್ ಉಪಸ್ಥಿತರಿದ್ದರು. ಟಿಎಸ್ಎಸ್ ಸಿಬ್ಬಂದಿಗಳಾದ ಶ್ರೀಮತಿ ಪೂರ್ಣಿಮಾ ಹೆಗಡೆ ಹಾಗೂ ಸಂಗಡಿಗರು ಪ್ರಾರ್ಥಿಸಿದರು. ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ ಮುಖ್ಯ ಕಾರ್ಯನಿರ್ವಾಹಕ ಗೋಪಾಲ ನಾಯಕ್ ಸ್ವಾಗತ ಮತ್ತು ವಂದನಾರ್ಪಣೆ ನೆರವೇರಿಸಿದರು. ಟಿಎಸ್ಎಸ್ ಸಹಾಯಕ ವ್ಯವಸ್ಥಾಪಕ ಗೋಪಾಲ್ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.